ಧ್ಯಾಯೇ ರಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದಧತ ಮೃಜಟಾಮಂಡಲಂ ರಾಮಚಂದ್ರಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಗಾಳಿ ಒಂದೆಡೆ ನಿಂತರೆ ಪ್ರಪಂಚ ನಡೆಯುವುದೇ ಇಲ್ಲ. ಗಾಳಿ ಬೀಸ್ತಾ ಇರಬೇಕು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಚಾರ ಮಾಡ್ತಾ ಇರಬೇಕು. ಆಗಲೇ ಎಲ್ಲ ಜೀವಿಗಳ ಉಸಿರಾಟ. ಹಾಗೆಯೇ ಈ ಒಂದು ಗುರು ಪರಂಪರೆ, ಈ ರಾಮದೇವರ ಸನ್ನಿಧಾನ, ಅದು ನಿಂತ ನೀರಲ್ಲ, ಒಂದೇ ಕಡೆ ಇರುವಂಥದ್ದಲ್ಲ. ಗ್ರಾಮೈಕ ರಾತ್ರಂ ದಿನಮೇಕ ಭುಕ್ತಂ ಎನ್ನುವ ಹಾಗೆ ಇಂದೊಂದು ಕಡೆ ಆದ್ರೆ ನಾಳೆ ಮತ್ತೊಂದು ಕಡೆ ಎನ್ನುವ ಹಾಗೆ ನಿರಂತರ ಪರಿಭ್ರಮಣ, ಸಾವಿರಾರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಪರಿಭ್ರಮಣ. ಇಂದು ನಿನ್ನೆ, ಈ ವರ್ಷ ಹಿಂದಿನ ವರ್ಷ ಅಂತ ಅಲ್ಲ, ಅದೆಷ್ಟೋ ತಲೆಮಾರುಗಳಿಂದ ಶತಶತಮಾನಗಳಿಂದ ನಡೀತಾ ಇರತಕ್ಕಂಥ ಒಂದು ಪರಿಭ್ರಮಣ. ಅದು ತಿರುಗಿ ನಮ್ಮ ಗುಬ್ಬಿ ಮನೆಗೆ, ಹೊನ್ನಾವರದ ಗುಬ್ಬಿ ಮನೆಗೆ ಬಂದಿದೆ. ಮತ್ತೊಮ್ಮೆ ಗುರುಸೇವೆ ಯೋಗ ಈ ಮನೆಗೆ ಬಂದಿದೆ. ನಿರಂತರ ಗುರು ಸೇವೆಯಲ್ಲೇ ಇರುವಂಥ ಮನೆಯೇ ಹೌದು, ಆದರೂ ಮನೆಗೆ ಗುರುಪೀಠವನ್ನು ರಾಮದೇವರನ್ನು ಕರೆಸಿ ಸೇವೆ ಮಾಡುವ ಯೋಗ ಇನ್ನೊಂದು ಬಾರಿ ಬಂದಿದೆ. ಅಮೃತ ಅತ್ಯಂತ ರುಚಿಕರವಾದ ಪದಾರ್ಥ, ಅದಕ್ಕಿಂತ ರುಚಿಯಾದ ವಸ್ತು ಈ ಸೃಷ್ಟಿಯಲ್ಲಿ ಇನ್ನೊಂದಿಲ್ಲ. ಆದರೆ ಅದು ಒಂದು ಬಾರಿ ಕುಡಿದ್ರೂ ಸಾಕಂತೆ, ಅಮೃತದ ಒಂದು ಬಿಂದುವಾದರೂ ಸಾಕು, ಒಂದು ಬಾರಿ ಸೇವಿಸಿದರೂ ಕೂಡ ಅವನಿಗೆ ಸಾವಿಲ್ಲ, ಮುಪ್ಪಿಲ್ಲ, ರೋಗ ಇಲ್ಲ, ಅಜರ ಅಮರ ನೀರೋಗನಾಗ್ತಾನೆ ಎಂಬುದು ಬಲ್ಲವರ ಮಾತು. ಹಾಗಂತ ಯಾರಿಗೆ ಅಮೃತ ಸಿಕ್ಕಿದೆಯೋ ಅವರು ಒಂದು ಬಾರಿ ಅಮೃತ ಕುಡಿದು ತೃಪ್ತರಾಗೇ ಇಲ್ಲ ಅಂತ. ದೇವತೆಗಳು ಉದಾಹರಣೆಗೆ ಪ್ರತಿನಿತ್ಯ ಅಮೃತವೇ ಬೇಕಂತೆ ಅವರಿಗೆ, ನಿತ್ಯದ ಊಟ ಅಮೃತವೇ ಅಂತ ಪ್ರತಿನಿತ್ಯವೂ ಬೇಕು.
ಹಾಗಂತ ಒಂದೇ ಒಂದು ಬಾರಿ ಸೇವನೆ ಮಾಡಿದ್ರೂ ಕೂಡ ಎಲ್ಲ ಫಲವನ್ನು ಕೊಟ್ಬಿಡ್ತದೆ ಅದು, ಇನ್ನೇನು ಬಾಕಿ ಇಲ್ಲ, ಅಷ್ಟು ಫಲ ಕೊಟ್ಬಿಡ್ತದೆ. ಆದರೂ ಅದು ಮತ್ತೆ ಮತ್ತೆ ಬೇಕು ಅಂತ ಅನ್ನಿಸ್ತದೆ ಅಂತ. ಯಾಕೆಂದ್ರೆ ಅದು ಅಮೃತದ ರುಚಿ ಅಂತ, ಅಮೃತದ ರುಚಿ ಅದು ಅಂತ. ಹಾಗೆ ಗುರು ಸೇವೆಯ ರುಚಿ ಕೂಡ ಹೌದು ಅಂತ. ಒಂದು ಬಾರಿ ಮಾಡಿದ್ರೆ ಸಾಕು. ರಾಮದೇವರು ಗುರುಪೀಠ ಮನೆಗೆ ಬಂದು ಒಂದು ಬಾರಿ ಸೇವೆ ಮಾಡಿದರು, ಶ್ರದ್ಧೆಯಿಂದ ಮಾಡಿದರೆ ಅದು ಎಲ್ಲ ಫಲಗಳನ್ನು ಕೊಡುವಂಥದ್ದು, ಎಲ್ಲ ಫಲಿತಗಳನ್ನು ಕೂಡ ಮಾಡುವಂಥದ್ದು. ಮತ್ತೊಂದು ಬಾರಿ ಯಾಕೆ ಮಾಡಬೇಕು ಅಥವಾ ಮತ್ತೆ ಮತ್ತೆ ಯಾಕೆ ಮಾಡಬೇಕು ಅಂದರೆ ಅದು ಅಮೃತದ ಅಮೃತದಂತೆ ಅಂತ. ಅಮೃತ ಹೇಗೆ ದೇವತೆಗಳಿಗೆ ಸಾಕು ಅಂತ ಆಗೋದಿಲ್ವ, ನಾವು ದೇವತೆಗಳಾದರೂ ಕೂಡ ಹಾಗೆ ನಮಗದು ಸಾಕು ಅಂತ ಆಗೋದಿಲ್ಲ. ನಾವು ಸ್ವರ್ಗವನ್ನು ಸೇರಿದರೆ ಅಮೃತವನ್ನು ಪಾನ ಮಾಡಿದಷ್ಟು ಕೂಡ ಮತ್ತೆ ಮತ್ತೆ ಪಾನ ಮಾಡಬೇಕು ಅಂತ ಹೇಗೆ ಅನ್ನಿಸ್ತದೋ, ಈ ಗುರು ಸೇವೆ, ರಾಮದೇವರ ಸೇವೆ ಕೂಡ ಹಾಗೆಯೇ. ಅದು ಇಷ್ಟು ಸಿಕ್ಕಿದರೆ ಮತ್ತಿಷ್ಟು ಬೇಕು, ಮತ್ತಿಷ್ಟು ಸಿಕ್ಕಿದರೆ ಇನ್ನಷ್ಟು ಬೇಕು ಎನ್ನುವಂಥ ಆಸೆಯನ್ನು ಮೂಡಿಸುವಂಥದ್ದು. ಎಲ್ಲವೂ ಹಾಗೆ. ಹಣ ಅಂತ ಅಂದ್ಕೊಳ್ಳಿ ನೀವು, ಹಣ ಇಷ್ಟು ಸಿಕ್ಕಿದ್ರೆ ಸಾಕು ಅಂತ ಆಗ್ತದೆ ನಮಗೇನು, ಇನ್ನಷ್ಟು ಬೇಕು ಅಂತ ಅನ್ನಿಸ್ತದೆ. ಅಥವಾ ಚಿನ್ನ ಅಂತ ಅಂದ್ಕೊಳ್ಳಿ, ಎಷ್ಟಿದ್ರೂ ಸಾಲದು ಅಂತ, ಮತ್ತಷ್ಟು ಬೇಕು ಇನ್ನಷ್ಟು ಬೇಕು ಅಂತ. ನಮ್ಮ ಕಾಲಕ್ಕಾಗಿ, ಮಕ್ಕಳ ಕಾಲಕ್ಕಾಗಿ, ಮೊಮ್ಮಕ್ಕಳ ಕಾಲಕ್ಕಾಗಿ ಏಳು ತಲೆಮಾರಿಗೆ ಆಗುವಷ್ಟು ಆದರೂ ಕೂಡ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಹಾಗೆ ಅನಿಸ್ತಾ ಇರ್ತದೆ ನೋಡಿ. ಒಂದು ರುಚಿಕರವಾದ ಊಟ ತಿಂಡಿ ಅಂದರೆ ಒಂದ್ಸಾರಿ ಊಟ ಮಾಡಿದ್ರೆ ಮುಗೀತಾ ಅಂದ್ರೆ ಇಲ್ಲ ಅಂತ, ಸಾಯಂಕಾಲ ಮತ್ತೆ ಬೇಕು, ಬೆಳಗ್ಗೆ ಮತ್ತೆ ಬೇಕು, ಮಧ್ಯಾಹ್ನ ಮತ್ತೆ ಬೇಕು, ಮಧ್ಯಾಹ್ನ ಮೇಲೂ ಬೇಕು ಅನ್ನೋ ಹಾಗಿರ್ತದೆ ಅಂತ. ಎಲ್ಲವೂ ಹಾಗೆ, ಆದರೆ ಅಲ್ಲೆಲ್ಲ ತಪ್ಪದು ಅಂತ, ಅಲ್ಲೆಲ್ಲ ಮತ್ತೆ ಮತ್ತೆ ಇನ್ನಷ್ಟು ಮತ್ತಷ್ಟು ಬೇಕು ಅಂತ ಆಗುವಂಥದ್ದು ನಮ್ಮ ನಮಗೆ ದುಃಖಕ್ಕೆ ಕಾರಣ ಆಗುವಂಥದ್ದು, ಆಸೆಯ ದುಃಖಕ್ಕೆ ಮೂಲ ಅಂತ, ಕ್ಲೇಶಕ್ಕೆ ಕಾರಣ ಆಗುವಂಥದ್ದು. ಇದು ಒಂದು ಸ್ಥಳ ಮಾತ್ರ. ಇಂಥ ಒಂದು ಗುರು ಸೇವೆಯು ರಾಮ ಸೇವೆಯು ಮತ್ತೆ ಮತ್ತೆ ಬಯಸಿದರೆ, ಮತ್ತೆ ಮತ್ತೆ ಮಾಡಿದರೆ ಮಾಡಿದಷ್ಟು ಒಳ್ಳೆಯದೇ. ಅದಕ್ಕಸ್ಯ ಅಧಿಕಂ ಫಲಂ, ಹೆಚ್ಚು ಮಾಡಿದ್ರೆ ಹೆಚ್ಚು ಒಳ್ಳೆ ಫಲ ಹೊರತು ಅದು ಹೆಚ್ಚಾಯಿತು ಅಂತ ಇಲ್ಲ ಅಂತ, ಇಷ್ಟೇ ಸಾಕು ಅಂತ ಇಲ್ಲ ಅದು ಅಂತ. ಹಾಗಾಗಿ ಮತ್ತೆ ಮತ್ತೆ ನಮ್ಮಲ್ಲಿ ಆ ಗುರು ಸೇವೆಯನ್ನು ಮಾಡಿದವರೇ ಪುನಃ ಪುನಃ ಮಾಡುವ ಅಪೇಕ್ಷೆಯನ್ನು ವ್ಯಕ್ತಪಡಿಸುವಂಥದ್ದನ್ನು, ಹೇಗಾದರೂ ಪ್ರಯತ್ನ ಪಟ್ಟಾದರೂ ಗುರು ಸೇವೆಯನ್ನು ಇನ್ನೊಮ್ಮೆ ಮತ್ತೊಮ್ಮೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ತುಂಬ ಸಂತೋಷ. ಹಾಗೆ ಇನ್ನೊಂದು ಬಾರಿ ನಾವು ಇಲ್ಲಿಗೆ ಬಂದಿದ್ದೇವೆ. ಗುಬ್ಬಿ ಮನೆ ಅಂದರೆ ಅದು ಗುರುವಿಗೆ ರಾಮದೇವರಿಗೆ ಹೇಗೆ ಸಂಬಂಧಪಟ್ಟ ಮನೆಯೋ, ಮೂಲತಃ ಅಮ್ಮನವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿವಾರ, ಒಂದು ಕುಟುಂಬ ಅದು. ಗುಬ್ಬಿ ಅಂದರೆ ಬರೇ ಗುಬ್ಬಿ ಅಲ್ಲ ಅದು. ಗುಬ್ಬಿ ಬಹಳ ಎತ್ತರಕ್ಕೆ ಹಾರೋದಿಲ್ಲ ಸಾಮಾನ್ಯವಾಗಿ, ಒಂದಿಷ್ಟೇ ಎತ್ತರ ಹಾರುವಂಥದ್ದು ಗುಬ್ಬಿ. ಅದು ಈ ಗುಬ್ಬಿ ಕರಿಕಾನಮ್ಮನ ಬೆಟ್ಟದಷ್ಟು ಎತ್ತರಕ್ಕೆ ಹಾರುವಂಥ ಗುಬ್ಬಿ ಇದು. ಅಷ್ಟು ದೂರದ ವ್ಯಾಪ್ತಿ, ಎಷ್ಟು ಎತ್ತರದ ವ್ಯಾಪ್ತಿ ಇರುವಂಥ ಗುಬ್ಬಿ ಇದು.
ಅಮ್ಮನವರಿಗೆ ಮೂಲಕಾರರು ಅಂತ. ಅಮ್ಮನವರೇ ಜಗತ್ತಿಗೆ ಮೂಲ, ನಮ್ಮೆಲ್ಲ ಶ್ರೇಯಸ್ಸಿಗೆ ಅಮ್ಮನವರೇ ಮೂಲ. ಅಮ್ಮನವರ ಮೂಲಕಾರರಾಗಿರ್ತಕ್ಕಂಥವರು ಇವರು. ಹಾಗಾಗಿ ತುಂಬ ವಿಶೇಷವಾದ ಮನೆ. ಇವರು ಹೆಚ್ಚು ಹೆಚ್ಚು ಅಮ್ಮನವರ ಸೇವೆ ಮಾಡಬೇಕು, ಅಮ್ಮನವರ ಅನುಸಂಧಾನವನ್ನು ಅನುಸ್ಮರಣೆಯನ್ನು ಈ ಮನೆ ಮಾಡಬೇಕು. ವಿನೋದನಿಗೆ ನಾವು ಹೇಳ್ತಾ ಇದ್ದಿದ್ದುಂಟು, ಹೋಗು ಅಂತ, ಮಂಗಳವಾರ ಶುಕ್ರವಾರ ಹೋಗು, ದೇವರ ದರ್ಶನ ಮಾಡು, ದೇವರ ಸೇವೆ ಮಾಡು ಅಂತ ಹೇಳ್ತಾ ಇದ್ದಿದ್ದುಂಟು. ಯಾಕೆಂದ್ರೆ ಅದು ನಮ್ಮ ಮೂಲ ಸಂಬಂಧ, ನಾವು ಅದನ್ನು ಮರಿಬಾರ್ದು, ಬಿಡಬಾರ್ದು. ಅದು ಬಿಟ್ಟರೆ ತೊಂದರೆ, ಇದ್ರೆ ತುಂಬ ಶುಭ ಅದು. ಹಾಗಾಗಿ ಈ ಕಡೆಗೆ ತುಂಬ ಮಹಿಮಾನ್ವಿತವಾಗಿರುವಂಥ ಸಾನ್ನಿಧ್ಯ ಕರಿಕಾನಮ್ಮನವರು ಅಂದರೆ ಅದು ಹತ್ತರೊಟ್ಟಿಗೆ ಹನ್ನೊಂದರ ಒಂದು ದೇವಸ್ಥಾನ ಅಲ್ಲ, ಅದು ಅದ್ಭುತ ಸಾನ್ನಿಧ್ಯ ಇರುವಂಥ, ಅದ್ಭುತ ಪ್ರಕೃತಿ ಸೌಂದರ್ಯ ಇರ್ತಕ್ಕಂಥ, ಅದ್ಭುತವಾದ ಮಹಿಮೆ ಇರ್ತಕ್ಕಂಥ ಒಂದು ಜಾಗೃತ ಸಾನ್ನಿಧ್ಯ ಅದು. ಅಂಥ ಸಾನ್ನಿಧ್ಯಕ್ಕೆ ಒಂದು ಮೂಲಕಾರರಾಗುವ ಮಹಾಯುಗ ಈ ಕುಟುಂಬಕ್ಕೆ ಇರುವಂಥದ್ದು. ಅವರಿಂದ ಈ ಒಂದು ಗುರು ಸೇವೆ ಆಗ್ತಾ ಇರುವಂಥದ್ದು. ಹಾಗಾಗಿ ಅವರು ಹೆಚ್ಚು ಹೆಚ್ಚು ಅಮ್ಮನವರ ಸೇವೆ ಮಾಡಿ ಅಮ್ಮನವರ ಆಶೀರ್ವಾದವನ್ನು ಪಡ್ಕೊಳ್ಳುವಂಥ ಯೋಗ ಬರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಅಮ್ಮನವರು ಕೂಡ ಬಯಸ್ತಾರೆ, ಎಲ್ಲಿ ನಮ್ಮ ಮೂಲಕಾರರು ಅಂತ ಅಮ್ಮನವರು ಕೂಡ ದುಷ್ಟ ಹಾಯಿಸುವ ಸಂದರ್ಭಗಳುಂಟು ಅಂತ, ಕಾಣದೇ ಇದ್ರೆ ಎಲ್ಲಿ ಹೋದ್ರು ಅಂತ ಅಮ್ಮನವರು ನೋಡುವ ಸಂದರ್ಭಗಳುಂಟು ಅಂತ. ಹೆಚ್ಚು ಹೆಚ್ಚು ಅಮ್ಮನವರು ಸೇವೆಯನ್ನು ಮಾಡ್ತಕ್ಕಂಥ ಸಂದರ್ಭ ಬರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಪರಿವಾರದಲ್ಲಿ ಕೂಡ ವಿನೋದ ಕುಟುಂಬ ಸಹಿತನಾಗಿ ಗುರು ಸೇವೆಯನ್ನು ಮಾಡ್ತಾ ಇದ್ದಾನೆ, ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾನೆ. ತಂದೆ ಇಲ್ಲಿ ಗುರು ಸೇವೆಯನ್ನು ಮಾಡಿದರೆ, ಹೊನ್ನಾವರದಲ್ಲಿ ಗುರು ಸೇವೆಯನ್ನು ಮಾಡಿದರೆ, ಮಗ ಗುರುಗಳ ಕಾಲ ಬುಡದಲ್ಲಿ ರಾಮದೇವರು ಪಕ್ಕದಲ್ಲಿ ಎದ್ದುಕೊಂಡು ಸೇವೆ ಮಾಡ್ತಕ್ಕಂಥ ಒಂದು ಮಹಾಯೋಗವನ್ನು ಪಡ್ಕೊಂಡು ಸೇವೆ ಮಾಡ್ತಾ ಇದ್ದಾನೆ. ಆ ಕುಟುಂಬಕ್ಕೂ ಒಳ್ಳೇದಾಗಬೇಕು. ಈಗ ಎಂಥ ಕಾಲದಲ್ಲಿ ನಾವು ಇಲ್ಲಿಗೆ ಬಂದಿದ್ದೇವೆ ಅಂದರೆ, ಇದು ಹೂವು ಕಂಡಿದೆ, ಇನ್ನು ಹಣ್ಣು ಕಾಣಬೇಕು ಅಂತ, ಅಂಥ ಕಾಲದಲ್ಲಿ ನಾವು ಇಲ್ಲಿಗೆ ಬಂದಿರುವಂಥದ್ದು. ಮನೆಯ ಮಗಳೂ ಹೌದು, ಸೊಸೆಯೂ ಹೌದು. ಇನ್ನೇನು ಅಂದರೆ ದೊಡ್ಡ ಶುಭಕ್ಕೆ ಒಂದು ಪೀಠಿಕೆ ಆಗಿರುವಂಥ ಹೊತ್ತಿನಲ್ಲಿ ಗುರುಸೇವೆ ಅವಕಾಶ ತುಂಬ ದೊಡ್ಡದು. ಮುಂದೆ ಹುಟ್ಟುವ ಮಕ್ಕಳು ಅವರ ಯೋಗ ಹೇಗಿದೆ ಅಂದರೆ, ಗರ್ಭದಲ್ಲಿ ಅವರಿಗೆ ಗುರು ಗುರು ಸಂಪರ್ಕ, ರಾಮದೇವರ ಸಂಪರ್ಕ ಆಗಿರುವಂಥದ್ದು, ಮನೆಗೆ ಗುರುಪೀಠ ಬಂದು ಸೇವೆ ಆಗಿರುವಂಥದ್ದು ದೊಡ್ಡ ಯೋಗ ಅದು, ನಿಜವಾಗಿ ಯೋಗ. ಇಲ್ಲಿ ಅನೇಕರು ಹಳೆ ಬರಿದ್ದೀರಿ, ನಿಮಗೆಲ್ಲ ಇಂಥ ಯೋಗ ಬಂದಿರ್ಲಿಕ್ಕಿಲ್ಲ ಅಂತ. ನೀವು ಅಮ್ಮನ ಹೊಟ್ಟೆಯಲ್ಲಿದ್ದಾಗ ಗುರುಗಳು ನಿಮ್ಮ ಮನೆಗೆ ಬಂದಿದ್ರ ಅಂತ ಎಷ್ಟು ಮಂದಿಗೆ ಸಿಗ್ತಿದೆ ಅವಕಾಶ? ಅಮ್ಮನ ಹೊಟ್ಟೆಯಲ್ಲಿದ್ದಾಗ ಗುರುಗಳು ಮನೆಗೆ ಬರುವಂಥ ಯೋಗ ಎಷ್ಟು ಮಂದಿಗೆ ಸಿಗ್ತದೆ ಅಂತ ಯೋಗ ದೇವರ ದಯದಿಂದ ಇಲ್ಲಿ ಪ್ರಾಪ್ತ ಆಗಿರುವಂಥದ್ದು, ಪೂರ್ವ ಪುಣ್ಯದಿಂದ ಪ್ರಾಪ್ತ ಆಗಿರುವಂಥದ್ದು. ಅನೇಕ ಸಮಯದಿಂದ ಈ ಪ್ರಸ್ತಾಪ ಇದೆ, ಈಗ ಅದು ಕೂಡಿ ಬಂದಿರುವಂಥದ್ದು. ನಮಗೂ ನಮಗೂ ಒಂದು ಬರಬೇಕು ಅನ್ನೋ ಇಚ್ಛೆ ಖಂಡಿತವಾಗಿ ಇತ್ತು, ಇಲ್ಲಿಗೆ ಬರುವ ಅಪೇಕ್ಷೆ ನಮಗೆ ಖಂಡಿತ ಇತ್ತು. ಹಾಗಾಗಿ ಒಂದು ರಾತ್ರಿ ನಿರೀಕ್ಷೆ ಮಾಡಿದ್ರೆ ಎರಡು ರಾತ್ರಿ ಇರ್ತಕ್ಕಂಥ ಯೋಗ ಇಲ್ಲಿ ಕೂಡಿ ಬಂದಿರುವಂಥದ್ದು ಎಂಬುದಾಗಿ ನಾವು ಭಾವಿಸ್ತೇವೆ. ಇನ್ನೂ ಹೆಚ್ಚು ಹೆಚ್ಚು ಗುರು ಸೇವೆ ಮಾಡುವಂಥ ಅವಕಾಶ ಒದಗಿ ಬರಲಿ, ಹೆಚ್ಚು ಹೆಚ್ಚು ಜನಸೇವೆ ಮಾಡುವಂಥ ಅವಕಾಶ ಒದಗಿ ಬರಲಿ. ಎಸ್ ಆರ್ ಹೆಗಡೆ ದೊಡ್ಡ ಮನೆಯನ್ನೇ ಕಟ್ಟಿದ ಹೋದಾದ್ರೂ ಜಾಗ ಸಾಕಾಗ್ತಾ ಇಲ್ಲ ಇವತ್ತು.
ಅಂತ ಪರಿಸ್ಥಿತಿ ಇದೆ. ಮನೆಯನ್ನು ಸಣ್ಣದಲ್ಲ, ಆದರೆ ಎಲ್ಲೂ ಜಾಗ ಇಲ್ಲ, ತುಂಬಿ ತುಳುಕ್ತಾ ಇದೆ ಅಂತ ಮನೆ. ಗುರುಭಕ್ತರಿಂದ, ಹಾಗೆ ಬಂಧು ಬಾಂಧವರಿಂದ, ಇಷ್ಟ ಮತ್ ಇಷ್ಟ ಮಿತ್ರರಿಂದ ಈ ಇಡೀ ಮನೆ ತುಂಬಿ ತುಳುಕ್ತಾ ಇದೆ. ಮನೆ ಇಡೀ ಚೈತನ್ಯಪೂರ್ಣ. ಈ ದಿನ ಹೇಗಿದೆ ಅಂದ್ರೆ ಇದು ಮರೆಯುವಂಥ ದಿನವೇ ಅಲ್ಲ. ನಾಳೆಯಿಂದ ಈಗ ಒಂದೊಂದು ಕಂಬ ಕಿಟಕಿ ನೆನಪು ಮಾಡುವಂಥ ಸಂದರ್ಭ ಇದೆ ಅಂತ. ಎಲ್ಲ ಕಡೆ ಜನರಿದ್ರು, ಗುರು ಸಾನ್ನಿಧ್ಯ ಇತ್ತು, ರಾಮದೇವರ ಪೂಜೆ ಆಗಿತ್ತು, ಘಂಟೆ ಶಬ್ದ ಕೇಳ್ತಾ ಇತ್ತು, ಮಂತ್ರಘೋಷ ಕೇಳ್ತಾ ಇತ್ತು ಎನ್ನುವಂಥದ್ದು ಇನ್ನು ಮುಂದೆ ಶಾಶ್ವತವಾಗಿರ್ತಕ್ಕಂಥ ನೆನಪು, ಅದು ಅದು ಮಾಸುವಂಥದ್ದಲ್ಲ ಅಂತ. ಹಾಗಾಗಿ ಈ ಜನಬಳಕೆ ಈ ರೂಪದಲ್ಲಿ ಇವತ್ತಿಲ್ಲಿ ಗೋಚರವಾಗಿದೆ ಎಂಬುದನ್ನು ನಾವು ಭಾವಿಸಿ ಇಲ್ಲಿ ಸೇರಿದ ಎಲ್ಲರಿಗೂ, ಮೇಲೆ ಕೆಳಗೆ ಎಲ್ಲ ಕಡೆ ಇದ್ದಾರೆ. ಇಲ್ಲಿ ದೇವರು ಸರ್ವಾಂತರ್ಯಾಮಿ ಅಂತ ಹೇಳಿದಾಗೆ ಜನಗಳು ಎಲ್ಲ ಕಡೆ ಜಾಗ ಇದ್ದಲ್ಲೆಲ್ಲ ಇಲ್ಲಿ ಇರುವಂಥ ಸಂದರ್ಭ ಇದೆ. ಎಲ್ಲರಿಗೂ ನೀವು ಎಲ್ಲಿ ಎಲ್ಲಿದ್ದೀರೋ ಅಲ್ಲಿಗೆ ಆಶೀರ್ವಾದ, ಇದ್ದಲ್ಲಿಗೆ ನಿಮಗೆ ಶ್ರೇಯಸ್ಸಾಗಲಿ. ಯಾಕೆಂದ್ರೆ ಎಲ್ಲರಿಗೂ ಬಂದು ನಮ್ಮನ್ನು ತಲುಪಲಿಕ್ಕೆ ಆಗ್ತದೆ ಅಂತಿಲ್ಲ ಅಂತ, ಎಲ್ಲರಿಗೂ ಬಂದು ರಾಮದೇವರನ್ನು ತಲುಪಲಿಕ್ಕೆ ಆಗ್ತದೆ ಅಂತಿಲ್ಲ ಅಂತ. ಹಾಗಾದ್ರೆ ಏನು ಕತೆ ನಮ್ಮದು ಅಂದ್ರೆ ಚಿಂತೆ ಮಾಡಬೇಡಿ, ನೀವು ಇರುವಲ್ಲಿಗೆ ಆಶೀರ್ವಾದ ಬರ್ತದೆ ಅಂತ. ನಿಮ್ಮನ್ನು ಹುಡುಕಿಕೊಂಡು ಇರುವಲ್ಲಿಗೆ ಬಂದು ನಿಮ್ಮನ್ನದು ಉದ್ಧಾರ ಮಾಡುವ ಶಕ್ತಿಯನ್ನು ಹೊಂದಿರುವಂಥದ್ದು ಅಂತ. ಹಾಗೆ ಇಲ್ಲಿ ಸೇರಿದ ಎಲ್ಲರನ್ನೂ ಆಶೀರ್ವಾದ ಮಾಡ್ತೇವೆ. ಈ ಕುಟುಂಬವನ್ನು, ಈ ಕುಟುಂಬದ ಎಲ್ಲ ಕುಡಿಗಳನ್ನು ವಿಶೇಷವಾಗಿ ಹರಿಸ್ತೇವೆ. ಹೆಚ್ಚು ಹೆಚ್ಚು ಗುರು ಸೇವೆ ಮಾಡುವ ಯೋಗ ಬರಲಿ, ಅಮ್ಮನವರು ಸೇವೆ ಮಾಡುವಂಥ ಅವಕಾಶ, ಅಮ್ಮನವರ ಆಶೀರ್ವಾದ ಪಡ್ಕೊಳ್ಳುವಂಥ ಅವಕಾಶ ಒದಗಿ ಬರಲಿ. ಇಂಥದ್ದು ಇನ್ನೂ ಆಗಲಿ. ಈ ಗುರು ಸೇವೆ ಏನು ನಡೆದಿದೆ ಈಗ, ಇನ್ನೂ ಮತ್ತು ಆಗಾಗ ಇಲ್ಲಿ ಅದು ನಡೆಯುವಂತೆ ಆಗಲಿ. ಎಲ್ಲರಿಗೂ, ಇಲ್ಲಿ ಸೇರಿದ ಸಮಸ್ತರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.